ಇವತ್ತಿನಿಂದ ಧನುರ್ಮಾಸ. ನಮ್ಮ ಗೀತಾ ಸತ್ಸಂಗದವರೆಲ್ಲ ಆಂಡಾಳದ್ದು ಸ್ಮರಣೆ ಮಾಡ್ತಾ ಇದ್ದೀವಿ. ಆಂಡಾಳ್ ತಾಯಿ ಕ್ಷೀರಾಬ್ದಿಲಿ ಶಯನ ಮಾಡಿರುವಂಥ ಕೃಷ್ಣನ ಏಳಿಸೋದಕ್ಕೆ ವ್ರತ ಮಾಡ್ತಾಳೆ. ಅದೇ ಥರ ನಮಗೂ ಎಲ್ಲ ದೇವರು ಕೃಪೆ ಮಾಡಲಿ ಅಂತ ನಾವು ನಾರಾಯಣದ ಬಂದು ಹಾಡು ಹೇಳ್ತಾ ಇದ್ದೀವಿ.
ಸ್ಟಾರ್ಟ್ ಮಾಡಿ.
ಕ್ಷೀರಾಬ್ಧಿಶಯನ ನಾರಾಯಣ, ಕ್ಷೀರಾಬ್ಧಿಶಯನ ನಾರಾಯಣ, ಶ್ರೀಲಕ್ಷ್ಮೀ ರಮಣ ನಾರಾಯಣ, ಕ್ಷೀರಾಬ್ಧಿಶಯನ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನತ ಜನ ಪರಿಪಾಲ ನಾರಾಯಣ, ನತ ಜನ ಪರಿಪಾಲ ನಾರಾಯಣ, ಕ್ಷೀರಾಬ್ಧಿಶಯನ ನಾರಾಯಣ, ವೈಕುಂಠವಾಸ ನಾರಾಯಣ, ವೈಕುಂಠವಾಸ ನಾರಾಯಣ, ವೈದೇಹಿ ರಮಣ ನಾರಾಯಣ, ವೈದೇಹಿ ರಮಣ ನಾರಾಯಣ, ನಾರಾಯಣ ಸತ್ಯ ನಾರಾಯಣ, ನಾರಾಯಣ ಸತ್ಯ ನಾರಾಯಣ, ನರಹರಿ ರೂಪ ನಾರಾಯಣ, ನರಹರಿ ರೂಪ ನಾರಾಯಣ, ಕ್ಷೀರಾಬ್ಧಿಶಯನ ನಾರಾಯಣ, ಶ್ರೀಲಕ್ಷ್ಮೀ ರಮಣ ನಾರಾಯಣ, ಕ್ಷೀರಾಬ್ಧಿಶಯನ ನಾರಾಯಣ.
ಪ್ರಿಯ ವೀಕ್ಷಕರೇ, ಈ ಹಾಡು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಧನುರ್ಮಾಸದ ಶುಭಾಶಯಗಳು. ದೇವರು ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. HN Keshavan Hulikal YouTube channel.